ನಾನು ಅಂದ್ಕೊಂಡಾಗೆ, ನಾನು ಹೇಳ್ದಾಗೆ ಮ್ಯಾಚ್ ಒನ್ ಸೈಡ್ ಆಯಿತು. ಆದರೂ ಪರವಾಗಿಲ್ಲ, ಮ್ಯಾಚ್ ವಿನ್ ಆಯ್ತಲ್ಲ, ಅದೇ ಖುಷಿ. ಸೆಕೆಂಡ್ ಮ್ಯಾಚ್ ಕೂಡ ವಿನ್ ಆಗಿದ್ದಾರೆ. ಹೀಗೆ ವಿನ್ ಆಗಿ ಕಪ್ಪು ಗೆದ್ರೆ ಅದೇ ಖುಷಿ. ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೂಪರ್ ಬೌಲಿಂಗ್ ಮಾಡಿದ್ರು ಗುರು ರೇಣುಕಾ ಸಿಂಗ್ ಅವರು. ಪವರ್ ಪ್ಲೇಯಲ್ಲೇ ಬಿಗ್ ವಿಕೆಟ್ ತೆಗೆದ್ರು. ಟೋಟಲಿ ಎರಡು ವಿಕೆಟ್ ತೆಗೆದ್ರು. ಇನ್ನು ಮೊಲಿನ್ಯೂ ಅಂತೂ ಕೇಳಬೇಕಾ, ಮೂರು ವಿಕೆಟ್ ತೆಗೆದ್ರು. ಏನು ಸಖತ್ ಬೌಲಿಂಗು! ನಮ್ಮ ಆರ್ ಸಿ ಬಿ ಟೀಮ್ ಅವರು ಬೌಲಿಂಗು, ಬ್ಯಾಟಿಂಗು, ಕೀಪಿಂಗ್ ವಿಷಯಕ್ಕೆ ಬಂದರೆ ಡೈ ಹೊಡೆದೆಲ್ಲ ಬಾಲ್ನ ತಡಿತಿದ್ರು. ಸಿಕ್ಕಾಪಟ್ಟೆ ಸಂಕಟ ಆಗಿತ್ತು ಮ್ಯಾಚು. ಆದರೆ ಒನ್ ಸೈಡ್ ಮ್ಯಾಚ್ ಆಯಿತು. ನಾನೇನೆ ಹೇಳ್ದಾಗೆ ಜಿ ಜಿ ಟೀಮ್ ಏನಷ್ಟು ಸ್ಟ್ರಾಂಗ್ ಏನು ಅನಿಸ್ಲಿಲ್ಲ, ಸ್ಟ್ರಾಂಗ್ ಕೂಡ ಇರಲಿಲ್ಲ. ಒನ್ not seven, ನೂರ ಏಳು ರನ್ನಿಗೆ ಕಟ್ಟಾಕ್ಬಿಟ್ರು ನಮ್ಮ ಆರ್ ಸಿ ಬಿ ಟೀಮ್ ಅವರು. ಅಷ್ಟೇನು ಚೆನ್ನಾಗಿ ಆಡಲಿಲ್ಲ ಅವರು, ಅದು ಯಾಕೋ ಟುಕ್ಕು ಟುಕ್ಕು ಅನಿಸ್ತಿದ್ರು. ಇನ್ನು ಬ್ಯಾಟಿಂಗ್ ವಿಷಯಕ್ಕೆ ಬರೋದಾದರೆ ಸ್ಮೃತಿ ಅವರ ಬ್ಯಾಟಲ್ಲಂತೂ ಶ್ರುತಿನೇ ಕೇಳಿಸ್ತಿತ್ತು. ಫಿಫ್ಟಿ ರನ್ ಹೊಡ್ಸ್ ಹೊಡಿತಾರೆ ಅಂದ್ಕೊಂಡೆ, ಆದರೆ ಹೊಡಿಯೋಕ್ಕಾಗಲಿಲ್ಲ. ಫಾರ್ಟಿ ತ್ರೀ ರನ್ಗೆ ಔಟ್ ಆದರು. ಅಷ್ಟೇನು ರನ್ಸ್ ಇರಲಿಲ್ಲ. ಮೇಘನಾ ಮತ್ತು ಪೆರಿ ಅವರು ತರ್ಟೀನ್ತ್ ಓವರ್ಗೆ ಮ್ಯಾಚ್ನ ಮುಗಿಸಿದ್ರು. ಇನ್ನೂ ಸೆವೆನ್ ಓವರ್ಸ್ ಇತ್ತು, ಅಷ್ಟು ಬೇಗನೆ ಮುಗಿಸಿದ್ರು. ಮ್ಯಾಚ್ ಇನ್ನೂ ತುಂಬ ಹೊತ್ತು ಇರುತ್ತೆ ಅಂದ್ಕೊಂಡೆ, ಆದರೆ ಬೇಗನೆ ಮುಗಿಸ್ಬಿಟ್ರು. ಪರವಾಗಿಲ್ಲ. ಈ ವಿಕ್ಟ್ರಿಯಿಂದ ಪಾಯಿಂಟ್ ಟೇಬಲಲ್ಲಿ ಟಾಪಲ್ಲಿರೋದು ನಮ್ಮ ಆರ್ ಸಿ ಬಿನೇ. ಒಟ್ಟಲ್ಲಿ ಒನ್ ಸೈಡ್ ಮ್ಯಾಚ್ ಆಯಿತು, ಪರವಾಗಿಲ್ಲ, ಆದರೂ ಚೆನ್ನಾಗಿತ್ತು. ಇದೇ ಥರ ಪ್ರತಿ ಮ್ಯಾಚು ವಿನ್ ಆಗಿ ನಮ್ಮ ಆರ್ ಸಿ ಬಿ ಈ ಸರಿ ಕಪ್ ತೊಗೋಬೇಕು ಅನ್ನೋದೇ ನಮ್ಮ ಖುಷಿ. ಓಕೆ, ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.